ಸ್ನೇಹಿತರೆ, ನೀವೇನಾದರೂ ಹೊಸ ವರ್ಷಕ್ಕೆ ಅಂತ ಹೊಸ ಫೋನ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀರಾ? ಅಥವಾ ಮನೇಲಿರೋ ಹಳೆ Laptop ಸ್ಲೋ ಆಯಿತು ಅಂತ ಹೊಸದು ಆರ್ಡರ್ ಮಾಡೋಕೆ ಕಾರ್ಟ್ಗೆ ಹಾಕಿಟ್ಟು ಕಾಯ್ತಾ ಇದ್ದೀರಾ? ಹಾಗಿದ್ರೆ ಒಂದು ಸೆಕೆಂಡ್ ತಡೀರಿ. ಆ ಬೈ now button ಒತ್ತೋದಕ್ಕೂ ಮುಂಚೆ ಈ ವಿಡಿಯೋ ಫುಲ್ ನೋಡಿಬಿಡಿ ಬೇಗ. ಯಾಕಂದರೆ 2026ಕ್ಕೆ ಎಲೆಕ್ಟ್ರಾನಿಕ್ಸ್ ಮಾರ್ಕೆಟ್ಗೆ ಬೆಂಕಿ ಬೀಳೋ ಎಲ್ಲ ಲಕ್ಷಣ ಇದೆ. ಆ ರೀತಿ ರಿಪೋರ್ಟ್ಸ್ ಬರೋಕೆ ಶುರುವಾಗಿದೆ. ಕೇವಲ 30,000 ರೂಪಾಯಿಗೆ ಸಿಗ್ತಾ ಇದ್ದ ಲ್ಯಾಪ್ಟಾಪ್ಗೆ 45,000 ತನಕ ಜಂಪ್ ಆಗ್ಬೋದು. 20,000ದ ಫೋನ್ ರೇಟ್ 30,000ಕ್ಕೆ ಹೋದರೂ ಆಶ್ಚರ್ಯ ಇಲ್ಲ. ಪೆಟ್ರೋಲ್, ಚಿನ್ನದ ಬೆಲೆ ಏರಿಕೆ ನೋಡಿದ್ವಿ, ಆದರೆ ಇದು ನಿಮ್ಮ ಜೇಬಲ್ಲಿರೋ ಗ್ಯಾಜೆಟ್ಗಳಿಗೆ ಬರ್ತಾ ಇರೋ ಸುನಾಮಿ. ಇದಕ್ಕೆ ಕಾರಣ ನಿಮ್ಮ ಮೊಬೈಲ್ ಒಳಗೆ ಬಂದು ಕೂತಿರೋ AI alias artificial intelligence. ನಾವು ಚಾಟ್ ಮಾಡೋ ChatGPT, ಬಳಸೋ ಜೆಮಿನೈ, ಇವು ನಮ್ಮ ಕೆಲಸವನ್ನೇನೋ ಸುಲಭ ಮಾಡ್ತಿವೆ, ಆದರೆ ಟೆಕ್ ಕಂಪನಿಗಳ ಪಾಲಿಗೆ ಇವು ರಕ್ತ ಪಿಪಾಸುಗಳಾಗಿವೆ. ಆದರೆ ರಿಯಲ್ ಆಗಿ ಏನಿದು ಎಲೆಕ್ಟ್ರಾನಿಕ್ಸ್ ಬೆಲೆ ಏರಿಕೆ ಸ್ಟೋರಿ? AIನಿಂದ ಫೋನ್, Laptop ಕಾಸ್ಟ್ಲಿ ಆಗೋದು ಹೇಗೆ? ನಿಮ್ಮ ದುಡ್ಡನ್ನು ನುಂಗೋಕೆ Samsung, Micron ಕಂಪನಿಗಳು ಹೂಡಿರೋ ಕೃತಕ ಅಭಾವದ ತಂತ್ರ ಏನು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಇದನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಜೇಬಿಗೆ ಕತ್ತರಿ ಗ್ಯಾರಂಟಿ. ಸ್ನೇಹಿತರೆ, ಸುಮ್ಮನೆ ಹೆದರಿಸ್ಲಿಕ್ಕೆ ಮಾತು ಹೇಳ್ತಾ ಇಲ್ಲ. ಅಂಕಿಅಂಶಗಳು ಅಥವಾ ಡೇಟಾ ಏನು ಹೇಳ್ತಿದೆ ಅಂತ ನೀವೇ ನೋಡಿ ಒಂದ್ಸಲ. ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ಗೆ ಹೋಗೋಣ. 2025ರಲ್ಲಿ ನೀವು ಒಂದು ಸಾಧಾರಣ 16 GB RAM ತಗೋಬೇಕು ಅಂದರೆ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ನಲ್ಲಿ ಎಷ್ಟಿತ್ತು ರ್ಯಾಮ್ನ rate? Random access memory, RAM ಗೊತ್ತಲ್ಲ, ಕಂಪ್ಯೂಟರ್ಗೆಲ್ಲ ಹಾಕೋದು, ಎಷ್ಟಿತ್ತು? 3,500 ರೂಪಾಯಿನಿಂದ 4,000 ರೂಪಾಯಿ ಆಸುಪಾಸಲ್ಲಿತ್ತು. ಒಬ್ಬ ಸಾಮಾನ್ಯ ಉದ್ಯೋಗಿ ಅಥವಾ ವಿದ್ಯಾರ್ಥಿ ಈಸಿಯಾಗಿ ತಗೋಬಹುದಾಗಿತ್ತು. ಆದರೆ ಇವತ್ತು ಸ್ಕ್ರೀನ್ ಪೂರ್ತಿ ಉಲ್ಟಾ ಆಗಿದೆ. ಡಿಸೆಂಬರ್ 2025ರ ಹೊತ್ತಿಗೆ ಅದೇ ರ್ಯಾಮ್ ಸ್ಟಿಕ್ ಬೆಲೆ 8,000ದಿಂದ 9,000 ರೂಪಾಯಿಗೆ ತಲುಪಿಬಿಟ್ಟಿದೆ. ಆದರೆ ಬೆಲೆ ಆಲ್ಮೋಸ್ಟ್ ಡಬಲ್ ತ್ರಿಬಲ್ ಆಗಿದೆ. ಇನ್ನು ಜಿ ಸ್ಕಿಲ್ ಅಥವಾ ಕಾರ್ಸೇರ್ನಂತಹ ಗೇಮಿಂಗ್ RAM ಬೇಕು ಅಂದರೆ ಕಿಡ್ನಿ ಮಾರೋ ಜೋಕ್ ಮಾಡ್ತಿದ್ವಲ್ಲ, ಆ ಥರ ಆಗಿದೆ ಈಗ. ಜಗತ್ತಿನ ಖ್ಯಾತ ಟೆಕ್ ಅನಾಲಿಸಿಸ್ ಸಂಸ್ಥೆ ಟ್ರೆಂಡ್ ಫೋರ್ಸ್ ಒಂದು ರಿಪೋರ್ಟ್ ಕೊಟ್ಟಿದೆ. ಅದರ ಪ್ರಕಾರ 2026ರ ಮೊದಲ 3 ತಿಂಗಳಲ್ಲೇ ಮೆಮೊರಿ ಬೆಲೆ ಇನ್ನೂ 20% ಜಂಪ್ ಆಗುತ್ತೆ. ಇದು ಹೋಲ್ಸೇಲ್ ಲೆಕ್ಕ. ಅದೇ ನಮ್ಮಂತಹ ಸಾಮಾನ್ಯ ಗ್ರಾಹಕರ ಕೈಗೆ ಬರುವಷ್ಟರಲ್ಲಿ ಟ್ಯಾಕ್ಸ್, GST ಎಲ್ಲ ಸೇರಿ 40ರಿಂದ 50% ಹೊರೆ ಬೀಳೋದು ಗ್ಯಾರಂಟಿ ಅನ್ನೋ ಲೆಕ್ಕಾಚಾರ ಇದೆ. ಕೇವಲ ಕಂಪ್ಯೂಟರ್ ಕಾಂಪೊನೆಂಟ್ಸ್ ಅಷ್ಟೇ ಅಲ್ಲ, ಸ್ಮಾರ್ಟ್ಫೋನ್ ತಯಾರಿಕಾ ವೆಚ್ಚ, ಬಿಲ್ ಆಫ್ ಮೆಟೀರಿಯಲ್ಸ್ ಏರಿಕೆಯಾಗ್ತಾ ಇದೆ.
ಸೊ ನಾಳೆ ಬೆಳಗ್ಗೆ ಶಾಮಿ, ರಿಯಲ್ಮಿ ಅಥವಾ Samsung ಫೋನ್ ಲಾಂಚ್ ಆದಾಗ ಏನಿವರು ಹಳೆ ಪ್ರೊಸೆಸರ್ ಹಾಕಿ ಬೆಲೆ ಮಾತ್ರ 5,000 ರೂಪಾಯಿ ಜಾಸ್ತಿ ಇಟ್ಟಿದಾರಲ್ಲ ಅಂತ ನೀವು ಬೈಕೊಳ್ಳೋ ಸಿಚುವೇಶನ್ ಬಂದರೂ ಬರಬಹುದು. ಆದರೆ ನೆನಪಿಡಿ, ಅದಕ್ಕೆ ಕಾರಣ ಇದೇ ಮೆಮೊರಿ ಕ್ರೈಸಿಸ್, AI ರಾಕ್ಷಸನ ಹಸಿವು. ಅಲ್ರಿ, ದಿಢೀರಂತ ರೇಟ್ ಯಾಕೆ ಜಾಸ್ತಿ ಆಯಿತು? ಚೀನಾದಲ್ಲಿ ಫ್ಯಾಕ್ಟ್ರಿ ಮುಚ್ಚೋಯ್ತಾ ಅಥವಾ ತೈವಾನ್ ಮೇಲೆ ಯಾರಾದರೂ ಸ್ಫೋಟಕ ಹಾಕಿಬಿಟ್ರಾ? ಇಲ್ಲಿ ರಿಯಲ್ ವಿಲನ್ ಇರೋದು ಒಂದು ಟೆಕ್ನಾಲಜಿ ಸ್ನೇಹಿತರೆ, ಅವ್ರು ಯಾರೂ ಅಲ್ಲ. ಅದರಲ್ಲೂ ನಿರ್ದಿಷ್ಟವಾಗಿ ಹೇಳಬೇಕು ಅಂದರೆ HBM, high bandwidth memory. ಇದನ್ನು ಸಿಂಪಲ್ ಆಗಿ ನಮ್ಮ ಸರಳ ಭಾಷೆಯಲ್ಲಿ ಅರ್ಥ ಮಾಡ್ಕೋಬೇಕು ಅಂದರೆ, ನಮ್ಮ ಕಂಪ್ಯೂಟರ್ ಮತ್ತು ಮೊಬೈಲ್ ಓಡೋಕೆ DDR RAM, double data rate RAM ಬೇಕು. ಇದು ನಮ್ಮ ಬೆಂಗಳೂರು ಟ್ರಾಫಿಕ್ ರೋಡ್ ಇದ್ದ ಹಾಗೆ. ನಮ್ಮ ಡೈಲಿ ಕೆಲಸಗಳಿಗೆ, ಗೇಮಿಂಗ್ಗೆ ಇದು ಸಾಕು. ಆದರೆ ಕಳೆದ 2 ವರ್ಷದಲ್ಲಿ AI ಭೂತ ಪ್ರಪಂಚವನ್ನು ಅಲುಗಾಡಿಸ್ತಾ ಇದೆ. ಎನ್ವಿಡಿಯಾ H100, ಬ್ಲ್ಯಾಕ್ವೆಲ್ನಂತಹ ಭಯಂಕರ AI ಚಿಪ್ಗಳಿಗೆ ಸಾಧಾರಣ ರೋಡ್ ಸಾಕಾಗಲ್ಲ. ಅವುಗಳಿಗೆ 10 ಲೇನ್ ಇರೋ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ವೇನೇ ಬೇಕು. ಆ ಎಕ್ಸ್ಪ್ರೆಸ್ ವೇ ಹೆಸರೇ HBM. ಈಗ ಸಮಸ್ಯೆಯ ಮೂಲ ಇರೋದು ಇಲ್ಲೇ. Samsung, SK Hynix ಮತ್ತು ಮೈಕ್ರಾನ್ ಈ ಮೂರು ಕಂಪನಿಗಳು ಜಗತ್ತಿನ 90% ಮೆಮೊರಿ ಮಾರ್ಕೆಟ್ನ ಆಳ್ತಿರೋ ರಾಜರು. ಅವರಿಗೆ ಈಗ ಎರಡು ಆಯ್ಕೆ ಇದೆ. ಒಂದು, ಕಷ್ಟಪಟ್ಟು ಕಮ್ಮಿ ಲಾಭ ತರೋ ನಿಮ್ಮ ಮೊಬೈಲ್ ರ್ಯಾಮನ್ನು ತಯಾರು ಮಾಡೋದು. ಎರಡನೇದು, AI ಕಂಪನಿಗಳಿಗೆ HBM ಚಿಪ್ಪನ್ನು ತಯಾರು ಮಾಡಿಕೊಡೋದು. ಅಲ್ಲಿ ಕೇಳಿದಷ್ಟು ದುಡ್ಡು ಕೊಡ್ತಾರೆ. ನೀವು ಕಮ್ಮಿ ಕೊಡ್ತೀರಿ, AI ಕಂಪನಿಗಳು ಜಾಸ್ತಿ ದುಡ್ಡು ಕೊಡ್ತಾರೆ ಅವ್ರಿಗೆ ಮಾಡಿಕೊಟ್ರೆ. ನೀವೇ ಬಿಸ್ನೆಸ್ ಮ್ಯಾನ್ ಆಗಿದ್ರೆ ಏನು ಮಾಡ್ತಾ ಇದ್ರಿ? ಎಲ್ಲಿ ಜಾಸ್ತಿ ಲಾಭ ಇದೆ ಅಲ್ಲಿ ಮಾರ್ತೀನಿ, ಬಂದ ಯಾರಿಗೆ ನೀನು ಯಾರಪ್ಪ ಅಂತ ಕೇಳ್ತಿರ್ತಾನೆ ನೀವು ಅಲ್ವಾ? ಜಾಸ್ತಿ ಕಷ್ಟಪಟ್ಟು ಕಮ್ಮಿ ಲಾಭ ಬರೋನಿಗೆ ಉಪಕಾರ ಮಾಡೋಕೆ ಹೋಗ್ತೀರಾ ನೀವು? ಇಲ್ಲ ತಾನೇ? ಈ ಕಂಪನಿಗಳು ಅದನ್ನೇ ಮಾಡ್ತಿದ್ದಾರೆ. ತಮ್ಮ ಫ್ಯಾಕ್ಟ್ರಿಗಳಲ್ಲಿ ಸಾಧಾರಣ RAM ಮಾಡೋದನ್ನು ಕಮ್ಮಿ ಮಾಡಿ ಎಲ್ಲ ಮಷಿನ್ಗಳನ್ನು HBM ಮಾಡೋಕೆ ಶಿಫ್ಟ್ ಮಾಡಿದ್ದಾರೆ. ಇದರಿಂದ ಏನಾಯಿತು? ದೊಡ್ಡ ದೊಡ್ಡ ಗೂಗಲ್, ಮೈಕ್ರೋಸಾಫ್ಟ್ ಕಂಪನಿಗಳಿಗೆ HBM ಸಿಗ್ತಾ ಇದೆ. ಆದರೆ Laptop ತಗೋಬೇಕು ಅಂತಿರೋ ರಮೇಶ ಸುರೇಶರಿಗೆ ಸ್ಟಾಕ್ ಸಿಗ್ತಾ ಇಲ್ಲ. ಸಪ್ಲೈ ಇಲ್ಲ, ಡಿಮಾಂಡ್ ಇದೆ. ಹಂಗಿದ್ಮೇಲೆ ಬೆಲೆ ಆಕಾಶ ನೋಡಲೇಬೇಕಲ್ವಾ? ಆ ರೀತಿ ಆಗ್ತಾ ಇದೆ. Samsung, ಮೈಕ್ರಾನ್ ಒಳಸಂಚು ಮಾಡ್ತಾ ಇದ್ದಾರಾ? ಇದು ಬರೀ ಟೆಕ್ನಾಲಜಿ ಬದಲಾವಣೆ ಅಲ್ಲ ಸ್ನೇಹಿತರೆ, ಇದೊಂದು ಪಕ್ಕಾ ಪ್ಲ್ಯಾಂಡ್ ಬಿಸ್ನೆಸ್ ಗೇಮ್ ಆ ರೀತಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಆರ್ಟಿಫಿಷಿಯಲ್ ಸ್ಕೇರ್ಸಿಟಿ ಅಥವಾ ಕೃತಕ ಅಭಾವದ ಆರೋಪ ಮಾಡಲಾಗ್ತಿದೆ ಇಲ್ಲಿ. 2023ನೇ ಇಸ್ವಿ ನಿಮಗೆ ನೆನಪಿರ್ಬೋದು. ಆಗ ಕೊರೋನಾ ಮುಗಿದು ಮಾರ್ಕೆಟ್ ಡಲ್ ಆಗಿತ್ತು. RAM, SSD ಬೆಲೆ ಪಾತಾಳಕ್ಕೆ ಬಿದ್ದಿತ್ತು. ಕಂಪನಿಗಳ ಹತ್ರ ರಾಶಿ ರಾಶಿ ಸ್ಟಾಕ್ಸ್ ಇತ್ತು, ತಗೊಳ್ಳೋರು ಯಾರೂ ಇರಲಿಲ್ಲ. ಆ ಒಂದೇ ವರ್ಷದಲ್ಲಿ Samsung ಮತ್ತು ಹೈನಿಕ್ಸ್ ಕಂಪನಿಗಳು ಬರೋಬ್ಬರಿ $16 ಬಿಲಿಯನ್ ಅಂದರೆ 1.3 ಲಕ್ಷ ಕೋಟಿ ರೂಪಾಯಿ ಲಾಸ್ ಮಾಡ್ಕೊಂಡಿದ್ವು. ಆ ನಷ್ಟವನ್ನು ಅವರು ಯಾರಿಂದ ವಸೂಲಿ ಮಾಡಬೇಕು? ನಮ್ಮಿಂದ ನಿಮ್ಮಿಂದ ಮಾಡಬೇಕಲ್ವಾ? ಅದಕ್ಕೆ ಅವರೀಗ ಪ್ರಾಫಿಟ್ ಫಸ್ಟ್ ಸ್ಟ್ರಾಟಜಿಯನ್ನು ಫಾಲೋ ಮಾಡ್ತಿದ್ದಾರೆ. ಹಿಂದೆ ಇವ್ರ ನಡುವೆ ನಾನು ಜಾಸ್ತಿ ಉತ್ಪಾದನೆ, ನಾನು ಜಾಸ್ತಿ ಉತ್ಪಾದನೆ ಅನ್ನೋ ಪೈಪೋಟಿ ಇತ್ತು.
ಈಗ ಅದಿಲ್ಲ, ಎಲ್ಲರೂ ಒಂದಾಗಿದ್ದಾರೆ. ನಾವು ಉತ್ಪಾದನೆ ಕಮ್ಮಿ ಮಾಡೋಣ, ಮಾರ್ಕೆಟ್ನಲ್ಲಿ ಸ್ಟಾಕ್ ಖಾಲಿ ಆಗಲಿ, ಆಗ ರೇಟ್ ಜಾಸ್ತಿ ಆಗುತ್ತೆ, ಒಳ್ಳೆ ಪ್ರೈಸ್ ಸಿಗುತ್ತೆ, ಅಲ್ಲಿ ತನಕ AI ಕಂಪನಿಗಳಿಗೆ HBM ಕೊಡೋಣ ನಾವು. ಈ ಕಮ್ಮಿ ರೇಟಿಗೆ ಬಿಸ್ನೆಸ್ ಯಾರು ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿದ್ದಂಗೆ ಕಾಣಿಸ್ತಾ ಇದೆ. ಇದನ್ನು ಟೆಕ್ನಿಕಲಿ ವೇಫರ್ ಕೆಪಾಸಿಟಿ ಶಿಫ್ಟ್ ಅಂತಾರೆ. ಒಂದು HBM chip ತಯಾರು ಮಾಡೋಕೆ ತಗೊಳ್ಳೋ ಜಾಗದಲ್ಲಿ ನಾವು 3 ಸಾಮಾನ್ಯ RAM ಚಿಪ್ ತಯಾರಿಸ್ಬೋದು. ಆದರೆ ಅವರು ಆ 3 ಸಾಮಾನ್ಯ ಚಿಪ್ ಮಾಡೋದ್ರ ಬದಲು, RAM ಮಾಡೋದ್ರ ಬದಲು ಒಂದೇ ಒಂದು HBM chip ಮಾಡಿ ಅದನ್ನು 10 ಪಟ್ಟು ಲಾಭಕ್ಕೆ ಎನ್ವಿಡಿಯಾಗೆ ಮಾರ್ತಿದ್ದಾರೆ. ಅಲ್ಲಿಗೆ ಈ ಸಣ್ಣ ಪುಟ್ಟ ವ್ಯಕ್ತಿಗಳು ಬಳಸೋ ಸಣ್ಣ ಪುಟ್ಟ ಉಪಕರಣಗಳ ಕತೆ ಕಷ್ಟ. ದೊಡ್ಡ ದೊಡ್ಡ ಡೆಲ್, HP ಕಂಪನಿಗಳು ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ ಮಾಡಿಕೊಂಡು ಸ್ವಲ್ಪ ಸೇಫ್ ಆಗಿದ್ದಾರೆ. ಆದರೆ ರೀಟೇಲ್ ಮಾರ್ಕೆಟ್ನಲ್ಲಿ PC build ಮಾಡೋರು ಅಥವಾ ಬಜೆಟ್ Laptop ಹುಡುಕೋರು ಬಲಿಪಶು ಆಗ್ತಿದ್ದಾರೆ. RAM ಅಷ್ಟೇ ಅಲ್ಲ, SSD ಕೂಡ ಮಾಯ. ಗಾಯದ ಮೇಲೆ ಬರೆ ಎಳೆದಂತೆ RAM ಜೊತೆಗೆ SSD solid state drive ಕೂಡ ಬೆಲೆ ಗಗನಕ್ಕೇರಿದೆ. ನಿಮ್ಮ Laptop ಅಥವಾ ಫೋನ್ನಲ್ಲಿ ಫೋಟೋ ವಿಡಿಯೋ ಸೇವ್ ಮಾಡ್ತಿರಲ್ಲ, ಆ ಮೆಮೊರಿಗೂ ಕೂಡ ಈಗ ಬರಗಾಲ ಬಂದಿದೆ. ಇದಕ್ಕೂ ಕಾರಣ ಅದೇ AI. AI ಸರ್ವರ್ಗಳಿಗೆ ಬರೀ ಪ್ರೊಸೆಸಿಂಗ್ ಪವರ್ ಇದ್ರೆ ಸಾಲದು, ಡೇಟಾವನ್ನು ಮಿಂಚಿನ ವೇಗದಲ್ಲಿ ಓದೋಕೆ ಎಂಟರ್ಪ್ರೈಸ್ SSDಗಳು ಬೇಕು. ಜಗತ್ತಿನ 80% NAND flash ಚಿಪ್ಗಳು, ಈ ಸ್ಟೋರೇಜ್ ಡಿವೈಸ್ಗಳು ಈಗ ಡೇಟಾ ಸೆಂಟರ್ಗಳ ಪಾಲಾಗ್ತಿದೆ. ಈ ಹಿಂದೆ 5,000 ರೂಪಾಯಿಗೆ 1 TB SSD ಸಿಗ್ತಾ ಇತ್ತು. ಓ ಒಳ್ಳೆ ಡೀಲ್ ಅಂತ ಅನ್ಕೋತಿದ್ವಿ. ಆದರೆ ಈಗ 1 TB SSDಗೆ 8,500ರಿಂದ 10,000 ರೂಪಾಯಿ ಚೆಲ್ಲಬೇಕಾಗಿದೆ. Samsung 980 Pro ಅಥವಾ WD Black ನಂತಹ ಸೀರೀಸ್ ತಗೋಬೇಕು ಅಂದರೆ 12-13 ಸಾವಿರ ರೂಪಾಯಿ ದಾಟ್ ಹೋಗಿದೆ. ಇನ್ನೊಂದು ಆತಂಕಕಾರಿ ಬೆಳವಣಿಗೆ ಏನು ಅಂದರೆ, ಕಂಪನಿಗಳು ಈಗ ಕಮ್ಮಿ ಕೆಪಾಸಿಟಿಯ ಡ್ರೈವ್ಗಳನ್ನು ಮಾಡೋದನ್ನೇ ನಿಲ್ಲಿಸ್ತಾ ಇದ್ದಾರೆ. ಅಂದರೆ 256 GB, 512 GB SSD ಮಾರ್ಕೆಟ್ನಿಂದ ಮಾಯ ಆಗ್ತವೆ. ಕನಿಷ್ಠ ಅಂದರೂ 1 TB ಅಥವಾ 2 TBನೇ ತಗೋಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಬೇಕೋ ಬೇಡವೋ ಅಷ್ಟೊಂದು ನಿಮಗೆ ಜಾಸ್ತಿ ದುಡ್ಡು ಕೊಟ್ಟು ತಗೋಬೇಕು ಅಷ್ಟೇ. ಹೊಸ Laptop ತಗೊಳ್ತಾ ಇದ್ದೀರಾ, ಮೋಸ ಹೋಗಬೇಡಿ. ಎರಡು ರೀತಿ ಮೋಸ. ಮೊದಲನೇದು ನೇರ ಬೆಲೆ ಏರಿಕೆ. ನಿಮಗೆ ಗೊತ್ತಾಗುತ್ತೆ, 50,000ದ ವಸ್ತು 60,000 ಆಗಿರುತ್ತೆ ಬೈಕೊಂಡು ತಗೊಳ್ಳೋದಾಮೇಲೆ. ಎರಡನೇ ಡೇಂಜರ್ ಯಾವ್ದು ಗೊತ್ತಾ? ತುಂಬ ಡೇಂಜರ್ ಇದು, ಅದೇ ಶ್ರಿಂಕ್ಫ್ಲೇಷನ್. ಅಂದರೆ ಕಂಪನಿಗಳು Laptop ಬೆಲೆಯನ್ನು 50,000ನೇ ಇಡ್ತಾರೆ, ಆದರೆ ಒಳಗಡೆ ಹಿಂದೆ ಅದೇ ಬೆಲೆಗೆ 16 GB RAM ಕೊಡ್ತಾ ಇದ್ರು. ಈಗ ಸೈಲೆಂಟ್ ಆಗಿ ಅದನ್ನು 8 GBಗೆ ಇಳಿಸಿರ್ತಾರೆ. ಅಥವಾ ಪ್ರೊಸೆಸರ್ ಹಳೆ ಜನರೇಷನ್ ಹಾಕ್ತಾರೆ. ಸ್ಕ್ರೀನ್ ಕ್ವಾಲಿಟಿ ಕಮ್ಮಿ ಮಾಡ್ಬೋದು. ನೋಡೋಕೆ Laptop ಹೊಸದಾಗಿರುತ್ತೆ, ಆದರೆ ಪರ್ಫಾರ್ಮೆನ್ಸ್ ಮಾತ್ರ ಹಳೇದು ನಿಮಗೆ ಸಿಗ್ತಾ ಇರುತ್ತೆ. ಸೊ ಈ ವಿಚಾರದ ಬಗ್ಗೆ ಕೂಡ ಪ್ರಾಪರ್ ಆಗಿ ನೀವು ಚೆಕ್ ಮಾಡ್ಕೋಬೇಕು. ಮತ್ತೊಂದು ದೊಡ್ಡ ಸಮಸ್ಯೆ ಏನು ಗೊತ್ತಾ? ಸಾಲ್ಡರ್ಡ್ RAM. ಮುಂಚೆ ಆದ್ರೆ ನಾವು ಕಡಿಮೆ RAM ಇರೋ Laptop ತಗೊಂಡು ಆಮೇಲೆ ಕಮ್ಮಿ ರೇಟ್ನಲ್ಲಿ RAM ತಂದು ನಾವೇ ಹಾಕೋಬಹುದಾಗಿತ್ತು, ಅಪ್ಗ್ರೇಡ್ ಮಾಡ್ಬೋದಾಗಿತ್ತು. ಆದ್ರೆ ಈಗ ಕಂಪನಿಗಳು ಆ ದಾರಿಯನ್ನ ಕೂಡ ಮುಚ್ತಾ ಇದ್ದಾರೆ. ಹೆಚ್ಚಿನ ಎಲ್ಲಾ ಲ್ಯಾಪ್ಟಾಪ್ಗಳಲ್ಲಿ RAM ಅನ್ನ ಮದರ್ ಬೋರ್ಡ್ಗೆ ವೆಲ್ಡಿಂಗ್ ಸಾಲ್ಡರ್ ಮಾಡಿರ್ತಾರೆ. ಸೊ ನೀವು ಒಮ್ಮೆ 8 GB ತಗೊಂಡ್ರೆ ಆ Laptop ಸಾಯೋವರೆಗೂ 8 GBನೇ ಯೂಸ್ ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ನೀವು ಹೈ ರ್ಯಾಮ್ನ ಕೆಪಾಸಿಟಿ ತಗೋಬೇಕಾಗತ್ತೆ. ಆಮೇಲೆ ನುಗ್ಗಿಸ್ತೀನಿ ಅವಕಾಶ ಇಲ್ಲ ಇವಾಗ ಸಾಲ್ಡರ್ಡ್ ವರ್ಷನ್ಸಲ್ಲಿ. ಇಲ್ಲ ಸದ್ಯಕ್ಕೆ ಕಮ್ಮಿ GBದೆ ತೊಗೊಳ್ತೀನಿ RAM ನಾನು ಅಂತ ಹೇಳಿ ತೊಗೊಂಡ್ಬಿಟ್ರೆ ಆಮೇಲೆ ನೆಕ್ಸ್ಟ್ ಬರೋ ಸಾಫ್ಟ್ವೇರ್ ಅಪ್ಡೇಟ್, AI, ಆ ಹೊಸ ಹೊಸ ಅಪ್ಡೇಟ್ ಬಂದಾಗ ಅದ್ರ ಲೋಡ್ ತಡ್ಕೊಳ್ಳಿಕ್ಕಾಗದೆ ನಿಮ್ಮ Laptop ಕೆಲಸಕ್ಕೆ ಬರ್ದಿರೋ ಥರ ಫುಲ್ ಸ್ಲೋ ಆಗಿ ಬಿಹೇವ್ ಮಾಡೋಕ್ಕೆ ಶುರು ಮಾಡುತ್ತೆ.
ಆವಾಗ ಮುಗೀತು, ಲ್ಯಾಪ್ಟಾಪೇ ಮತ್ತೆ ಹೊಸದಾಗಿ ರಿಪ್ಲೇಸ್ ಮಾಡಬೇಕಾಗಿ ಬರುತ್ತೆ. ಪರಿಹಾರ ಏನು? ಇವತ್ತೇ ಈ ಕೆಲಸ ಮಾಡ್ಬೋದು. ತಜ್ಞರ ಪ್ರಕಾರ ಈ ಬಿಕ್ಕಟ್ಟು 2026 ಮತ್ತು 27 ಇರುತ್ತೆ ಅಂತ ಹೇಳ್ತಿದ್ದಾರೆ. ಹೊಸ ಫ್ಯಾಕ್ಟ್ರಿಗಳು ಬರೋಕೆ 2027 ಆಗ್ಬೋದು. ಅಲ್ಲಿವರೆಗೂ ಈ AI tax ಅಥವಾ AI ಬಕಾಸುರನ ಹಸಿವನ್ನ ಈ ತಣಸೋಕೆನೆ ಅವರೆಲ್ಲ ಕೊಡ್ತಾ ಇರ್ತಾರೆ, ನಮಗೆ ಕಮ್ಮಿ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, PC build ಮಾಡಬೇಕು ಅಥವಾ Laptop ತಗೋಬೇಕು ಅನ್ನೋ ಪ್ಲಾನ್ ಮಾಡ್ತಿದ್ರೆ ಹೆಚ್ಚಿನ ತಜ್ಞರ ಪ್ರಕಾರ ಇವತ್ತೇ ರೈಟ್ ಟೈಮ್ ಅಂತ ಹೇಳ್ತಿದ್ದಾರೆ. ಸದ್ಯಕ್ಕಂತೂ ಲ್ಯಾಪ್ಟಾಪ್ಗಳ ಮೇಲೆ ಒಳ್ಳೊಳ್ಳೆ ಆಫರ್ಸ್ ಕೂಡ ಇದೆ. ಉದಾಹರಣೆಗೆ ಮ್ಯಾಕ್ ಬುಕ್ ಏರ್ಗಳ ಮೇಲೆ ಆಪಲ್ ಯೂಸರ್ಸ್ ಆದ್ರೆ ಒಳ್ಳೊಳ್ಳೆ ಡಿಸ್ಕೌಂಟ್ ಕೂಡ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದೆ, ಬೇರೆ ಲ್ಯಾಪ್ಟಾಪ್ಗಳ ಮೇಲೂ ಕೂಡ ಬರ್ತಾ ಇದೆ. ಹಾಗಾಗಿ ಬೇಗ ಬೇಗ ಆಪ್ಷನ್ಸ್ ನ ಎಕ್ಸ್ಪ್ಲೋರ್ ಮಾಡೋಕೆ ರೈಟ್ ಟೈಮ್ ಅಂತ ಹೇಳ್ತಿದ್ದಾರೆ. ಹಾಗೆ ಮಿನಿಮಮ್ 16 GB ಬೇಕು ಸ್ನೇಹಿತರೆ. 16 GBನೂ 2-3 ವರ್ಷಕ್ಕೆ ಸ್ಲೋ ಅಂತ ಅನ್ಸೋಕೆ ಶುರುವಾಗುತ್ತೆ ವಿಂಡೋಸ್ ಆದರೆ. ಹಾಗಾಗಿ 8 GB RAM ಇರೋ Laptop ಅಥವಾ ಫೋನ್ ಕಡೆ ನೋಡೋದು ತುಂಬ ದೊಡ್ಡ ತಪ್ಪು ಇವತ್ತಿನ ಕಾಲದಲ್ಲಿ. ಇವತ್ತಿನ ಆ್ಯಪ್ಗಳಿಗೆ AI ಜನ್ರೇಷನ್ನಲ್ಲಿ ಅದು ಸಾಕಾಗಲ್ಲ, ಮಿನಿಮಮ್ 16 GB ಬೇಕಾಗುತ್ತೆ. ಜೊತೆಗೆ ನೆಕ್ಸ್ಟ್ ಇದು ನಿಮ್ಮ ಕಂಪ್ಯೂಟರ್ ಮತ್ತು ಲ್ಯಾಪ್ಟಾಪ್ನ ಕರೆಂಟ್ ಕಂಡೀಷನ್ ಮೇಲೆ ಡಿಪೆಂಡ್. ಕೆಲವೊಂದ್ಸಲ ಏನಾಗುತ್ತೆ, ಹೊಸದಾಗಿ ಅಪ್ಗ್ರೇಡೇ ಮಾಡೋದ್ರ ಬದಲು ಅಲ್ಲಿ RAM ಅಪ್ಗ್ರೇಡ್ ಮಾಡೋಕ್ಕೆ ಆಪ್ಷನ್ ಇತ್ತು ಅಂದರೆ ಎಕ್ಸ್ಟ್ರಾ ರ್ಯಾಮನ್ನು ಹಾಕಿದಾಗ, ಅಪ್ಗ್ರೇಡ್ ಮಾಡಿದಾಗ ಸ್ಪೀಡ್ ಆಗುತ್ತೆ. SSDಗೆ ಅಪ್ಗ್ರೇಡ್ ಮಾಡಿದಾಗ ಸ್ಟೋರೇಜನ್ನು ಇನ್ನಷ್ಟು ಸ್ಪೀಡಾಗಿ ವರ್ಕ್ ಆಗೋಕ್ಕೆ ಶುರುವಾಗುತ್ತೆ. ನಿಮ್ಮ ಕಂಪ್ಯೂಟರ್ನಲ್ಲಿ ಆ ರೀತಿ ಆಪ್ಷನ್ ಇದೆಯಾ, ಕರೆಂಟ್ ಸ್ಟೇಟಸ್ ಏನು, ಎಕ್ಸ್ಪರ್ಟ್ಸ್ ಹತ್ರ ಚೆಕ್ ಮಾಡ್ಕೊಳ್ಳಿ. ಯಾರಾದರೂ PC build ಮಾಡೋರು ಗೊತ್ತಿದ್ರೆ ನಿಮ್ಮ ಹತ್ರದಲ್ಲಿ. ಹಾಗೆ ಫೈನಲಿ ನಿಮಗೆ ಮಾಹಿತಿ ಯೂಸ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಗ್ರೂಪ್ಸಲ್ಲಿ ನೀವು ಇದನ್ನು ಶೇರ್ ಮಾಡ್ಬೋದು. ಯಾಕಂದರೆ ಅವರು ಕೂಡ ಇದ್ರ ಬಗ್ಗೆ ಪ್ಲಾನಿಂಗಲ್ಲಿದ್ದರೆ ಹೆಲ್ಪ್ ಆಗ್ಬೋದು ಅವರಿಗೆ. ಹಾಗೆ ಇದೇ ರೀತಿಯ ಇನ್ಡೆಪ್ತ್ ಮಾಹಿತಿಗಾಗಿ Masth Magaa ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಜೊತೆಗೆ ಸ್ನೇಹಿತರೆ, ಎಲ್ಲ ಮೆಂಬರ್ ಓನ್ಲಿ ವಿಡಿಯೋಸನ್ನು ನೀವು ಕೂಡ ನೋಡೋಕೆ ವಿಡಿಯೋ ಕೆಳಗಿರೋ ಜಾಯಿನ್ ಆಪ್ಷನ್ ಮೂಲಕ Masth Magaa ಪ್ರೀಮಿಯಂ ಮೆಂಬರ್ಶಿಪ್ ಕುಟುಂಬವನ್ನು ಸೇರಬಹುದು. ಆಸಕ್ತರು ಚೆಕ್ ಮಾಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.